ಲೇಬರ್ ವಾರ್ಡಿನ ಮುಂದೆ ಅತ್ತಿಂದಿತ್ತ ಬಾಲ ಸುಟ್ಟ ಬೆಕ್ಕಿನಂತೆ ಅಡ್ಡಾಡುತ್ತಿದ್ದ ಸತೀಶ್ನಿಗೆ ಒಳಗಿನ ವಾರ್ತೆಯೊಂದು ತಿಳಿಯದೆ ತಳಮಳ ಶುರುವಾಗಿತ್ತು. ಇನ್ನೈದು ನಿಮಿಷದಲ್ಲಿ ಏನಾದರೊಂದು ವಾರ್ತೆ ಸಿಗದೆ ಹೋದರೆ ತಾನು ಉಳಿಯುವುದು ಕಷ್ಟ ಅಂತ ಅವನಿಗೆ ಅನಿಸತೊಡಗಿತು. ಅದೇ ಸಮಯಕ್ಕೆ ಸರಿಯಾಗಿ ಲೇಬರ್ ವಾರ್ಡ್ನಿಂದ ಹೊರಬಂದ ನರ್ಸ್ ಒಬ್ಬರನ್ನು, ನನ್ನ ಹೆಂಡತಿ ಮಗುವನ್ನು ಹೇಗಾದರೂ ಮಾಡಿ ಉಳಿಸಿಕೊಡಿ, ನಿಮ್ಮ ಋಣನ ಈ ಜನ್ಮದಲ್ಲಿ ಮರೆಯೋಲ್ಲ ಅಂತ ಪರಿಪರಿಯಾಗಿ ಅಂಗಲಾಚುತ್ತಾ ದಯನೀಯ ಸ್ಥಿತಿಯಲ್ಲಿ ನಿಂತಿದ್ದ. ಖಾಲಿ ಜೇಬು ಕೊಟ್ಟಿ ನಸೀಬು, ತನ್ನ ಬದುಕಲ್ಲಿ ಅದೃಷ್ಟ ಅಂತೊಂದಿದ್ದರೆ ಅದು ನನ್ನ ಹೆಂಡತಿ ಮಾತ್ರ ಎಂದು ತನ್ನನ್ನು ತಾನು ಬಲವಾಗಿ ನಂಬಿಸಿಕೊಂಡಿದ್ದ. ಸತೀಶ್ ಹೆಂಡತಿಯನ್ನು ಪ್ರಾಣಕ್ಕಿಂತಲೂ ಕೊಂಚ ಹೆಚ್ಚಾಗಿ ಪ್ರೀತಿಸುತ್ತಿದ್ದ. ಅಂತಹ ಸತೀಶ್ನ ಹೆಂಡತಿ ಇಂದು ಇದ್ದಕ್ಕಿದ್ದಂತೆ ಹೆರಿಗೆ ನೋವು ಶುರುವಾಗಿ ಆಸ್ಪತ್ರೆ ಸೇರಿದ್ದಳು. ಕೈಯಲ್ಲಿ ಬಿಡಿಗಾಸು ಇಲ್ಲದೆ ಆಸ್ಪತ್ರೆಗೆ ಬಂದಿದ್ದ ಸತೀಶ್ನಿಗೆ ಈಗ ದುಡ್ಡಿನ ನೆನಪಾಗಿತ್ತು. ಜನರಲ್ ವಾರ್ಡ್ ಡ್ಯೂಟಿ ಮೇಲಿದ್ದ ಸಾವಿತ್ರಮ್ಮನಿಗೆ ಅನುಷಳನ್ನು ನೋಡಿಕೊಳ್ಳಲು ಹೇಳಿ ಹಣ ತರಲು ಮನೆಗೋ ಮನೆಗೋಡಿದ. ಸತೀಶ್ನಿಗಾಗಲಿ ಅವನ ಹೆಂಡತಿಗಾಗಲಿ ಇಲ್ಲಿಯವರೆಗೂ ಎಂಥ ತಾಪತ್ರೆಯೂ ಆಗಿರಲಿಲ್ಲ. ಅವರ ಸಂಸಾರ ಸುಸೂತ್ರವಾಗಿ ಸಾಗಿ ಬಂದಿತ್ತು. ಹೆಂಡತಿ ಗರ್ಭಿಣಿಯಾದ ಮೇಲಂತೂ ಸತೀಶ್ ತನ್ನೆಲ್ಲ ದುರದೃಷ್ಟವೂ ಕಳೆದೇ ಹೋಯಿತೆನ್ನುವಷ್ಟು ಸಂತಸದಲ್ಲಿದ್ದ. ತಮ್ಮ ಅಲ್ಪ ದುಡಿಮೆಯಲ್ಲಿಯೇ ಅಲ್ ಅಲ್ಪತೃಪ್ತರಿದ್ದ ಆ ಎಳೆ ಜೋಡಿ ಉಪ್ಪಿಗಾಗಲಿ ಹುಣಸೆಗಾಗಲಿ ಜಗಳ ಹಿಡಿಯದೆ ಗಂಜಿಯಾದರೂ ಸರಿ ಅಂಬಲಿಯಾದರೂ ಸರಿ ತಣ್ಣಗೆ ಉಂಡು ಒಂದು ಚಾದರ ಹೊದ್ದು ಒಂಟ ಒಂಟಿ ಹಾಸಿಗೆಯಲ್ಲಿ ಮುದುರಿಕೊಳ್ಳುತ್ತಿದ್ದವರು. ಅನುಷಳಿಗೆ ಎಂಟು ತಿಂಗಳು ತುಂಬಿ ಒಂಬತ್ತಕ್ಕೆ ಬೀಳುವವರೆಗೂ ಸಮಸ್ಯೆ ಎಂಥದೂ ಆಗಿರಲಿಲ್ಲ. ಆಪತ್ಬಾಂಧವಳಂತೆ ಪರಿಚಯವಾಗಿದ್ದ ಗೌರ್ಮೆಂಟ್ ಆಸ್ಪತ್ರೆಯ ಸಾವಿತ್ರಮ್ಮ ನರ್ಸ್ ಒಂದು ನಮೂನಿ ಸತೀಶ್ನ ಪುಟ್ಟ ಹೆಂಡತಿಗೆ ಸ್ವಂತ ಅಮ್ಮನೇ ಆಗಿ ಹೋಗಿದ್ದಳಿದ್ದರಿಂದ ಈ ತಮಗೆ ಯಾರೂ ಇಲ್ಲ ಎನ್ನುವ ಕಷ್ಟ ಕೊಂಚ ಕಡಿಮೆಯಾಗಿತ್ತವರಿಗೆ. ಆದರೂ ಹಿಂದಿನ ಘಟನೆಗಳು ನೆನಪಾದಾಗಲೆಲ್ಲ ತಾವು ಮರಳಿ ತಮ್ಮ ವರ ತಮ್ಮವರನ್ನು ಕೂಡಿಕೊಳ್ಳುವ ದಿನಗಳು ಬರುವುದೇ ಇಲ್ಲವೇ ಎನ್ನುವ ಪರಿಸ್ಥಿತಿಯ ವ್ಯಂಗ್ಯ ಎದುರು ನಿಂತು ಅವರನ್ನು ಹತಾಶ ಸ್ಥಿತಿಗೆ ದೂಡುತ್ತಿದ್ದವು. ಮೂಡಲಹಳ್ಳಿಯ ಸತೀಶ್ ಕಲ್ಲತ್ತಲ್ಲಿಯ ಶಾಲೆಗೆ ಗೆಸ್ಟ್ ಟೀಚರ್ ಆಗಿ ಸೇರಿಕೊಂಡಾಗ ಹೇಗೋ ಕಲ್ಲತ್ತಲ್ಲಿ ತಮ್ ತನ್ನೂರಿಂದ ಬರೀ ಒಂದೂವರೆ ಕಿಲೋಮೀಟರ್ ದೂರವಷ್ಟೇ ಎಂದು ಸತೀಶ್ ಅಪಾರ ಸಂತೋಷಪಟ್ಟಿದ್ದ. ಹಾಗೇನು ಟಿ ಸಿ ಎಚ್ ಮುಗಿಸಿ ಹೊಸತು ಮುಂದೆ ತನಗೆ ಹೇಗೋ ಗೌರ್ಮೆಂಟ್ ಕೆಲಸ ಸಿಕ್ಕೇ ಸಿಗುತ್ತದೆ, ಅಲ್ಲಿಯವರೆಗೆ ಇಲ್ಲಿ ಕೆಲಸ ಮಾಡಲಿಕ್ಕೆಂತ ತೊಂದರೆ ಇಲ್ಲವೆಂದು ಸತೀಶ್ನ ಲೆಕ್ಕ ಹಾಕಿದ್ದ. ಆದರೆ ಒಂದು ಎರಡು ಮೂರು ಅಂತ ಲೆಕ್ಕ ಹೆಚ್ಚಿದೆ ವಿನಾ ಕೆಲಸ ಮಾತ್ರ ಕೈಗೆ ಹತ್ತಲಿಲ್ಲ. ಪ್ರತಿ ವರ್ಷವೂ ಸತೀಶ್ ಪರ್ಮನೆಂಟಾಗಿ ಕಳ್ಳತ್ತಲ್ಲಿಯ ಗೆಸ್ಟ್ ಟೀಚರಾಗಿ ಹೋಗುವುದು ಸಾಮಾನ್ಯವಾಯಿತು.
ಕಳ್ಳತ್ತಲ್ಲಿ ಅಶ್ವತ್ಥಪ್ಪನ ಮಗಳು ಅನುಷಾ ಇವನು ಕೆಲಸ ಆರಂಭಿಸಿದ ಮೊದಲ ವರ್ಷದಲ್ಲಿ ಏಳನೇ ತರಗತಿಯಲ್ಲಿದ್ದವಳು. ಮುಂದಿನ ನಾಲ್ಕೈದು ವರ್ಷವೆನ್ನೋ ಹೊತ್ತಿಗೆ ಪಿ ಯು ಸಿ ಮುಗಿಸಿ ಡಿಗ್ರಿಗಂತೂ ಸೀಟಿಗೆ ಓಡ ಹತ್ತಿದಳು. ದಿನ ಹೋಗಿ ಬರುವ ದಾರಿಯಲ್ಲಿ ಈ ಗುರು ಶಿಷ್ಯರು ಎದುರು ಬದುರಾಗುತ್ತಾ ಉಭಯ ಕುಶಲ ಉಪಚಾರಿ ವಿಚಾರಿಸುತ್ತಾ ಅದ್ಯಾವಾಗ ಪ್ರೇಮದ ಹಾದಿಗೆ ಹೆಜ್ಜೆ ಹಾಕಿದ್ರೋ ಭಗವಂತನೇ ಬಲ್ಲ. ಎಲ್ಲ ಸರಿ ಇದ್ದಿದ್ರೆ ಅಶ್ವತ್ಥಪ್ಪನೇ ಸತೀಶ್ನಿಗೆ ಮಗಳನ್ನು ಧಾರೆ ಎರೆದು ಕೊಟ್ಟು ಬಿಡ್ತಿದ್ದಾನೇನೋ. ಏನೇ ಏನೋ ಆದರೂ ಕಲ್ಲತ್ತಲ್ಲಿ ಮತ್ತು ಮೂಡಲಹಳ್ಳಿಯ ನೆಂಟಸ್ತಿಕೆಯ ವಿರಸಕ್ಕೆ ಒಂದು ಇತಿಹಾಸವೇ ಇದ್ದದ್ದು ಈ ಪ್ರೇಮಿಗಳ ಪಾಲಿಗೆ ನುಂಗಲಾರದ ತುತ್ತಾಗಿತ್ತು. ಅದೊಂದು ಕಾಲವಂತೆ ಮೂಡಲಹಳ್ಳಿಯ ಹುಡುಗನಿಗೂ ಕಲ್ಲತ್ತಲ್ಲಿಯ ಹುಡುಗಿಗೂ ಹಿರಿಯರೇ ನಿಶ್ಚಯಿಸಿ ಮದುವೆ ಮಾಡಿದ್ರಂತೆ. ಅದೇನೋ ಕೆಟ್ಟ ಹಣೆ ಬರವೋ ಏನೋ, ಮದುವೆಯಾದ ಹೊಸದ್ರಲ್ಲೇ ಹುಡುಗ ಕಾಲರ ಬಂದು ತೀರಿ ಹೋದ್ನಂತೆ. ಈ ದುಃಖ ಭರಿಸಲಾಗದೆ ಹುಡುಗಿ ನೇಣು ಬಿಗಿದು ಗಂಡನ ಪಾದ ಸೇರಿದಳಂತೆ. ಅಂದಿನಿಂದ ಈ ಎರಡು ಹಳ್ಳಿಗಳ ನಡುವೆ ಕಂದಕವೊಂದು ಆಳವಾಗಿ ಗುಂಡಿ ಬಿದ್ದು ಹೋಗಿತ್ತು. ಕನಿಷ್ಠ ಏನೊಂದು ಈ ಊರುಗಳ ನಡುವೆ ವಿನಿಮಯವಾಗುತ್ತಿರಲಿಲ್ಲ. ಅಂತಹದು ಒಂದಷ್ಟು ವರ್ಷಗಳ ನಂತರ ಅದೆಲ್ಲ ಪುರಾತನ ವಿಷಯಗಳು, ನಮಗೆ ಎಂತ ಗೊತ್ತಿಲ್ಲ, ಅದೇನು ನಿಜವೋ ಸುಳ್ಳೋ ನಂಬಲು ಬರುವುದಿಲ್ಲ ಅಂತ ಹಳೆಯ ಪುರಾಣವನ್ನು ಲೆಕ್ಕಿಸದೆ ಅಲಕ್ಷಿಸಿ ಯಾರೋ ಎರಡು ಎತ್ತುಗಳನ್ನು ಈ ಊರಿನಿಂದ ಆ ಊರಿಗೆ ಕೊಂಡುಕೊಂಡರಂತೆ. ಕಳ್ಳತ್ತಲ್ಲಿಯಿಂದ ಮೂಡಲಹಳ್ಳಿಗೂ ಮೂಡಲಹಳ್ಳಿಯಿಂದ ಕಳ್ಳತ್ತಲ್ಲಿಗೂ ಸ್ಪಷ್ಟ ಯಾರಿಗೂ ಗೊತ್ತದ್ದಿಲ್ಲ. ಕಾರಣ ಕೆಲವರು ಹೀಗೆಂದರೆ ಕೆಲವರು ಹಾಗೆ ಎನ್ನುತ್ತಾರೆ. ಹಾಗೆ ಕೊಂಡ ಎತ್ತುಗಳು ತಿಂಗಳೊಪ್ಪತ್ತಿನಲ್ಲಿ ಸತ್ತು ಹೋಗಿ ಬಿಡಬೇಕೇ? ಇಲ್ಲಿಂದ ಮತ್ತೆ ಯಾರು ಈ ಊರ ನಡುವೆ ಎರಡು ಊರ ನಡುವೆ ನೆಂಟಸ್ತಿಕೆ ದೂರದ ಮಾತಾಯಿತು. ಕನಿಷ್ಠ ಸಣ್ಣ ಪುಟ್ಟ ವಸ್ತುಗಳನ್ನು ಕೊಟ್ಟುಕೊಳ್ಳುವುದನ್ನು ಮಾಡುವುದೇ ಇಲ್ವಂತೆ. ಈ ದುಷ್ಟ ಇತಿಹಾಸವೇ ಸತೀಶ್ ಮತ್ತು ಅನುಷರ ಪ್ರೇಮ ಪ್ರಕರಣಕ್ಕೆ ಅಡ್ಡಿಯಾಗಿ ನಿಂತದ್ದು. ಆದರೆ ಪ್ರೇಮಿಗಳಂತೂ ವಿಮುಖರಾಗುವ ಸ್ಥಿತಿಯಲ್ಲಿ ಇರಲಿಲ್ಲ. ಕೊನೆಗೆ ತಮ್ಮಿಬ್ಬರ ಮನೆಯವರು ಇನ್ನು ತಮ್ಮನ್ನು ಒಟ್ಟಾಗಿ ಬಾಳಗೂಡುವುದಿಲ್ಲ ಎಂದು ತೀರ್ಮಾನಿಸಿ ಒಂದೊಳ್ಳೆಯ ಶುಭ ದಿನ ಇಬ್ಬರು ಕೂಡಿ ಊರಿನಿಂದ ಕಾಲ್ಗಿತ್ತಿದ್ದರು. ಇನ್ನು ಇವರು ಗುಡಿಯಲ್ಲಿ ತಾಳಿ ಕಟ್ಟುವ ಶಾಸ್ತ್ರ ಮುಗಿಸಿಕೊಂಡಿದ್ದರೆ ಎಂದು ತಿಳಿದ ಹಿರಿಯರು ಇಂದು ಇನ್ನು ಮುಂದೆ ಊರಿನೊಳಗೆ ಕಾಲಿಡಬಾರದೆಂದು ನಿರ್ದಾಕ್ಷಿಣ್ಯವಾಗಿ ತಾಕೀತು ಮಾಡಿ ಫರ್ಮಾನು ಹೊರಡಿಸಿದ್ದರು. ಸತೀಶ್ ತನ್ನ ಹೊಸ ಹೆಂಡತಿಯನ್ನು ಕರೆದುಕೊಂಡು ಸಮುದ್ರದಂಥ ಸಿಟಿಗೆ ದುಡಿಯಲು ಬಂದುಬಿಟ್ಟಿದ್ದ. ಇಲ್ಲಿ ಬಂದು ತಮ್ಮದೊಂದು ಪುಟ್ಟ ಗೂಡಂತ ಕಟ್ಟಿಕೊಂಡು ಹೊಸ ಹೊಸ ಜೀವನ ಆರಂಭಿಸಿದರು. ಮೊದಮೊದಲು ಒಮ್ಮೊಮ್ಮೆ ಎಲ್ಲಿ ತಮಗೂ ಏನಾದರೂ ಸಂಭವಿಸಿಬಿಡುತ್ತದೋ ಎಂದು ದಿಗಿಲುಗೊಳ್ಳುತ್ತಿದ್ದರು. ಆದರೆ ಈ ಎರಡು ವರ್ಷಗಳಲ್ಲಿ ಅಂಥದ್ದೇನೂ ನಡೆಯದೆ ನಿರ್ಭೀತರಾಗಿ ಇದ್ದರು. ಆದರೆ ಅನುಷ್ಕಾ ಗರ್ಭಿಣಿಯಾದ ನಂತರ ಇಬ್ಬರಲ್ಲೂ ಅದೇನೋ ಸೆಳೆತ ಉಂಟಾಗಿ ಬಂಧು ಬಾಂಧವರನ್ನು ಕೂಡಿಕೊಳ್ಳುವ ಆಸೆ ಹುಟ್ಟಿಬಿಟ್ಟಿತ್ತು. ಅದಕ್ಕೆ ಸರಿಯಾಗಿ ಅನುಷಳ ಅಮ್ಮ ಸುನಂದಿ ಅದೊಂದು ದಿನ ಕರೆ ಮಾಡಿ ಅನುಷಳ ಆರೋಗ್ಯವನ್ನು ವಿಚಾರಿಸಿಕೊಂಡಿದ್ದಳು.
ಮುಂದುವರಿದು ಮಾತನಾಡುತ್ತಾ ಹೆರಿಗೆಯಾದಾಗ ತಿಳಿಸಿ ಮೊಮ್ಮಗು ಎಂದರೆ ಎಲ್ಲರೂ ಸ್ವಲ್ಪ ಮೆತ್ತಗಾಗುತ್ತಾರೆ ಎಂಬ ಸುಳುಹನ್ನು ನೀಡಿದ್ದಳು. ಇದೇ ಒಂದು ಭರವಸೆಯಿಂದಲೇ ಅನುಷಾ ಮತ್ತು ಸತೀಶ್ ಇಲ್ಲಿಯವರೆಗೂ ದಿನ ಕಳೆದಿದ್ದರು. ಸತೀಶ್ನ ಮನೆ ತಲುಪಿಕೊಂಡಾಗ ಮನೆ ಮುಂದಿನ ದೊಡ್ಡ ದೊಡ್ಡ ಮರಗಳು ಧರೆಗುರುಳಿದವು. ಇದ್ದದೊಂದು ತೆಂಗಿನ ಮರವು ಹುಳ ಹಿಡಿದಿದೆ ಎನ್ನುವ ಕಾರಣಕ್ಕೆ ಪ್ರಾಣ ಕಳೆದುಕೊಂಡು ಬುಡಮೇಲಾಗಿ ಬಿದ್ದಿತ್ತು. ಹಾಗೀಗ ಅದು ಉದುರಿಸುತ್ತಿದ್ದ ಗಿಟಕು ಕಾಯಿಗಳಲ್ಲೇ ಚಟ್ನಿ ಸಾರು ಮಾಡಿಕೊಳ್ಳುತ್ತಿದ್ದುದು. ಇನ್ನು ಮುಂದೆ ಅದಕ್ಕೂ ಕಲ್ಲು ಬಿತ್ತು ಎನಿಸಿ ಯಾಕೋ ಈ ಕ್ಷಣ ಜಗತ್ತಿನ ಎಲ್ಲವೂ ಎಲ್ಲರೂ ತನಗೆ ಎದುರಾಗಿ ನಿಂತು ಯುದ್ಧ ಸಾರುತ್ತಿದ್ದಾರೆ ಅಂತ ಆ ಕ್ಷಣ ಅದ್ಯಾಕೆ ಎನಿಸಿತೋ ಅವನಿಗೆ ಕಣ್ಣಾಲಿಗಳು ತುಂಬಿದವು. ಓನರ್ ಕಟ್ಟಿಗೆಯನ್ನು ಮತ್ತು ಮುಟ್ಟಬಹುದಾದ ಬೊಡ್ಡೆಗಳನ್ನು ವಿಂಗಡಿಸಿ ಕೊಳ್ಳುವುದರೊಂದಿಗೆ ಮಾತುಕತೆಯಲ್ಲಿ ತೊಡಗಿದ್ದ. ಆದರೆ ಇವೆಲ್ಲ ಅಪಸ್ಯವಕ್ಕಿಂತಲೂ ಮನೆ ಮುಂದೆ ಅನುಷಾ ಅಂತಃಕರಣದಿಂದ ತಂದು ಪೋಷಿಸಿದ ದಾಸವಾಳದ ಮೂರು ಗಿಡಗಳು ಮಣ್ಣಿನಲ್ಲಿ ಸಮಾಧಿಯಾಗಿ ಹೋಗಿದ್ದು ಸತೀಶ್ನಿಗೆ ಸಹಿಸಲಾಗಲಿಲ್ಲ. ಅವನು ಮೊದಲು ಹೂ ಬಿಟ್ಟಾಗ ಚಿಗರೆಯಂತೆ ಕುಣಿದಾಡಿದ್ದ ಅನುಷಾ ಅವನ ಕಣ್ಣ ಮುಂದೆ ಬಂದಳು. ಅದನ್ನು ನವಿರಾಗಿ ಕೊಯ್ದು ತನ್ನ ದೇವರ ಗೂಡಿನ ಶಿವ ಗಣಪತಿಯರ ಮುಂದೆ ಇಟ್ಟು ತಮ್ಮ ಪುಟ್ಟ ಹಕ್ಕಿಗೂಡು ಅಬಾಧಿತವಾಗಿರಲಿ ಎಂದು ಎಷ್ಟೋ ನಿಷ್ಕಲ್ಮಶವಾಗಿ ಬೇಡಿಕೊಂಡಿದ್ದಳು ಎಂಬುದೆಲ್ಲ ನೆನಪಾಗಿ ಉಳಿಸಿದ್ದ. ಬದುಕುವ ಭಾಗ್ಯವಿದ್ದರೆ ಮಣ್ಣುಗುಡ್ಡೆಯ ಭಾರವನ್ನು ಸೀಳಿಕೊಂಡು ಕೊನರುತ್ತದೆ ಎನ್ನಿಸಿತವನಿಗೆ. ತಾನು ಯಾವುದನ್ನು ಧಿಕ್ಕರಿಸಿ ಪ್ರೇಮಕ್ಕೆ ಸೋತು ಅನುಷಳ ಕೈ ಹಿಡಿದಿದ್ದೇನೋ ಅದೇ ದುರದೃಷ್ಟ ಇತಿಹಾಸ ತನ್ನ ಅನುಷಳನ್ನು ಕಾಡಹತ್ತಿದೆಯೇ ಎಂದು ವಿಹ್ವಲನಾದ. ಒಳಹೋಡಿ ದೇವರ ಮುಂದೆ ನಿಂತು ದೀಪ ಹಚ್ಚಲು ಎಣ್ಣೆ ಖಾಲಿಯಾಗಿತ್ತು. ಇದ್ದ ಒಂದೆರಡು ಕರ್ಪೂರವೂ ಇಟ್ಟಲ್ಲೇ ಕರಗಿ ಹೋಗಿದ್ದವು. ಒಂದೆರಡು ಹೂವನ್ನಾದರೂ ಇಡೋಣವೆಂದರೆ ಮನೆ ಮುಂದಿನ ಕೈತೋಟವೇ ಸ್ಮಶಾನ ಸದೃಶವಾಗಿ ಬಿಟ್ಟಿತ್ತು. ನಿರುಪಾಯನಾಗಿ ಕಣ್ಣೀರು ಹುಟ್ಟಿಸುವ ತೀವ್ರ ದೀನತೆಯಲ್ಲಿ ಕರುಳು ಕಿತ್ತು ಬರುವಂತೆ ಅಳುತ್ತಾ ತನ್ನ ಅನುಷಳನ್ನು ಉಳಿಸಿಕೊಟ್ಟು ಬಿಡು ತಂದೆ, ಮಕ್ಕಳೇ ಇಲ್ಲದಿದ್ದರೂ ಸರಿ, ಅವಳನ್ನೇ ಮಗುವಿನಂತೆ ನೋಡಿಕೊಳ್ಳುತ್ತೇನೆ ಎಂದೆಲ್ಲ ಬೋರಾಡಿ ಅತ್ತ. ಅತ್ತು ಅತ್ತು ಅಳುವೆಲ್ಲ ಮುಗಿದು ದುಃಖ ತಹಬದಿಗೆ ಬಂದ ಮೇಲೆ ಸಾವಿತ್ರಮ್ಮನೊಂದಿಗೆ ಮಾತನಾಡಿದ್ದು ನೆನಪಾಯಿತು. ನೋಡು ಸತೀಶ್, ಮಗು ಅಡ್ಡಡ್ಡ ತಿರುಗಿದೆ, ಆಪರೇಷನ್ ಮಾಡಲೇಬೇಕಂತೆ. ಸಾಲದಕ್ಕೆ ಅನುಷಂಗೆ ರಕ್ತ ಕಮ್ಮಿ ಇದೆ, ತಲೆ ನೀರು ಬೇರೆ ಹೋಗಿಬಿಟ್ಟಿದೆ. ದೊಡ್ಡ ಆಸ್ಪತ್ರೆಗೆ ಹೋದರೆ ಒಳ್ಳೇದೇನೋ, ಇಲ್ಲಿ ಡಾಕ್ಟ್ರು ಬೇರೆ ಆಪರೇಷನ್ ಮಾಡೋಕ್ಕೆ ಒಪ್ತಾ ಇಲ್ಲ ಎಂದಿದ್ರು ಸಾವಿತ್ರಮ್ಮ. ಡಾಕ್ಟರ್ ಪಾದದ ಮೇಲೆ ಬಿದ್ದು ಬಡವ ಸ್ವಾಮಿ, ಹೇಗಾದರೂ ಮಾಡಿ ನನ್ನ ಹೆಂಡ್ತಿನ ಉಳಿಸ್ಕೊಡಿ ಅಂತ ಬೇಡಿಕೊಂಡಿದ್ದ. ಕೊನೆಗೆ ಇವನ ಗೋಳಾಟ ನೋಡಲಾಗದೆ ಮುಂದೆ ಏನೋ ಪರಿಣಾಮವಾದರೂ ತಾನು ಜವಾಬ್ದಾರನಲ್ಲ ಎಂದು ಅವನಿಂದ ಲಿಖಿತವಾಗಿ ಮಾತು ತೆಗೆದುಕೊಂಡ ವೈದ್ಯರು ಆಪರೇಷನ್ ಮಾಡಲು ಒಪ್ಪಿದರು. ಹೆಂಡತಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಾ ಮಲಗಿದ್ದಾಗ ಲೇಬರ್ ವಾರ್ಡಿನ ಮುಂದೆ ಅತ್ತಿಂದತ್ತ ತಿರುಗಾಡುತ್ತಿದ್ದ ಸತೀಶ್ನ ದುಡ್ಡಿನ ನೆನಪಾಗಿ ಮನೆಗೋಡಿ ಬಂದಿದ್ದ.
ಮನೆಯಲ್ಲಿದ್ದಷ್ಟು ಹಣವನ್ನೇ ಜೋಡಿಸಿಕೊಂಡು ಮನೆಯಿಂದ ಹೊರಬಿದ್ದ. ಸತೀಶ್ನಿಗೆ ದಾರಿಯುದ್ದಕ್ಕೂ ಏನೇನೋ ಕೆಟ್ಟ ಆಲೋಚನೆಗಳು. ಅನುಷಳಿಲ್ಲದೆ ತಾನಂತೂ ಬದುಕಲಾರೆ ಎನಿಸಿತು ಅವನಿಗೆ. ಆಸ್ಪತ್ರೆ ತಲುಪಿದಾಗ ಸಾವಿತ್ರಮ್ಮ ಎದುರಾದರು. ಇವನ ಮುಖ ಕಾಣುತ್ತಲೇ ಆ ತಾಯಿ ಜೀವನ ಜೀವದ ಕಣ್ಣು ನೀರಾಡಿತು. ಸತೀಶ್ನಿಗೇನೋ ಕೆಟ್ಟ ಸೂಚನೆ ಸಿಕ್ಕಂತಾಗಿ ಕುಸಿದು ಬೀಳುವನಿದ್ದ. ಅಷ್ಟರಲ್ಲಿ ಸಾವಿತ್ರಮ್ಮ ಸತೀಶ್ನ ಮಗು ಉಳಿಯಲಿಲ್ಲಪ್ಪ ಸದ್ಯ ಅಷ್ಟರಲ್ಲಿ ಸಾವಿತ್ರಮ್ಮ ಸತೀಶ್ ಮಗು ಉಳಿಯಲಿಲ್ಲಪ್ಪ ಸದ್ಯ ದೊಡ್ಡ ಜೀವ ಬದುಕಿತು, ಅದೇ ನಿನ್ನ ಪುಣ್ಯ ಎಂದರು. ಸತೀಶ್ನಿಗೆ ಹೋದ ಜೀವ ಬಂದಂತಾಯಿತು. ಸ್ವಲ್ಪ ಗೆಲುವಾದ. ವಾರ್ಡಿನ ಕಡೆ ಹೊರಟ ಸತೀಶ್ನನ್ನು ತಡೆದ ಸಾವಿತ್ರಮ್ಮ, ಸತೀಶ್ ಮಗು ಸತ್ತಿರುವುದನ್ನು ಅನುಷಳಿಗಿನ್ನೂ ಹೇಳಿಲ್ಲಪ್ಪ. ಆಗಿನಿಂದಲೂ ಒಂದೇ ಸಮ ಮಗುವಿಗಾಗಿ ಗಲಾಟೆ ಮಾಡ್ತಿದ್ದಾಳೆ. ಅವಳ ಸ್ಥಿತಿಯು ಅಷ್ಟಾಗಿ ಸರಿಯಿಲ್ಲ. ನೀನೇ ಅವಳಿಗೆ ಸಾವಕಾಶ ಹೇಳಿ ಸಮಾಧಾನ ಮಾಡಬೇಕು ಎಂದರು. ಸತೀಶ್ ವಾರ್ಡಿಗೆ ಬಂದಾಗ ಅನುಷ ನಿದ್ರಿಸುತ್ತಿದ್ದಳು. ಕೊಂಚ ಉಸಿರು ತೆಗೆದುಕೊಂಡ. ಅನುಷ ಎದ್ದ ಮೇಲೆ ಹೇಗೆ ಅವಳನ್ನು ಎದುರಿಸುವುದು, ಏನೆಲ್ಲ ಹೇಳಿ ಸಮಾಧಾನ ಪಡಿಸುವುದು ಎಂಬ ಚಿಂತೆಯಲ್ಲಿರುವಾಗಲೇ ಅನುಷಳಿಗೆ ಎಚ್ಚರವಾಯಿತು. ಸತೀಶ್ನ ಮುಖ ಕಂಡಾಕ್ಷಣ ಅವಳ ದುಃಖ ಕಟ್ಟಿಯೊಡೆದು ಬಿಟ್ಟಿತ್ತು. ಸತೀಶ್ ಅವಳನ್ನು ಬಾಚಿ ತಬ್ಬಿದ್ದ. ಮೋಡಗಳೆರಡು ಘರ್ಷಿಸಿ ಮಳೆ ಸುರಿಸುವಂತೆ ಇಬ್ಬರೂ ಕೂಡಿ ಅತ್ತರು. ನಂತರ ಅನುಷ ಆಡಿದ ಮೊದಲ ಶಬ್ದವೇ ಮಗು. ಸತೀಶ್ ಏನೆಂದೋ ತೋಚದೆ ಅದು ಮಗು ಮಗು ಎಂದು ತಡವರಿಸುತ್ತಿರುವಾಗಲೇ ವಾರ್ಡಿನೊಳಗೆ ಬಂದ ಸಾವಿತ್ರಮ್ಮ, ಹೀಗೋ ಕೊಳ್ಳಮ್ಮ ನಿನ್ನ ಮಗುನ, ಏನೋ ನಾವೆಲ್ಲ ಸೇರಿ ಇವಳ ಮಗುನ ಹೊತ್ತೊಯ್ತೇವೇನೋ ಅನ್ನೋ ಹಾಗೆ ಆಡ್ತಾಳೆ ಎಂದು ಕಲಕಲ ನಗುತ್ತಾ ತಂದು ಅನುಷಳ ಮಡಿಲಿನಲ್ಲಿ ಮಲಗಿಸಿದರು. ಸತೀಶ ಬೆಪ್ಪನಂತಾದ. ಅನುಷ ತನ್ನ ಕೂಸಿಗೆ ಹಾಲುಡಿಸತೊಡಗಿದಳು. ಸುಪ್ರೀತಳಾಗಿದ್ದ ಅನುಷಳಿಗೆ ಕಾಫಿ ತರುವೆನೆಂದು ಹೇಳಿ ಹೊರಬಂದ ಸತೀಶ ಮಾಡಿದ್ದ ಮೊದಲ ಕೆಲಸವೇ ಸಾವಿತ್ರಮ್ಮನವರನ್ನು ಹುಡುಕಿದ್ದು. ಸಾವಿತ್ರಮ್ಮ ಅವನನ್ನು ಪಕ್ಕಕ್ಕೆ ಕರೆದು, ನೋಡು ಸತೀಶ್, ಅನುಷಳ ಜೊತೆಗೆ ಇನ್ನೊಂದು ಹೆರಿಗೆಯಾಯ್ತಲ್ಲ, ಅವಳಿಗೆ ಇದು ಮೂರನೇ ಮಗು, ಎಲ್ಲ ಉದ್ದಕ್ಕೂ ಹೆಣ್ಣುಮಕ್ಕಳು. ಇದೇನಾದರೂ ಹೆಣ್ಣಾದರೆ ಅವಳ ಗಂಡ ಅವಳನ್ನು ಬಿಟ್ಟು ಬಿಡುವನಿದ್ದ. ಅವಳು ಹೆಣ್ಣಾದರೆ ನನಗೆ ಮಗುವೇ ಬೇಡ ಅಂದಿದ್ದಳು. ಅದಕ್ಕೆ ಅವಳಿಗೆ ಅನುಷಳ ಬಗ್ಗೆ ಹೇಳಿದೆ. ಅವಳು ಧಾರಾಳವಾಗಿ ಮಗುವನ್ನು ಕೊಟ್ಟು ಬಿಡಲು ಹೇಳಿದಳು. ಹೇಗೋ ಆ ಮಗುವಿಗೆ ನಿಮ್ಮಂತಹ ತಂದೆ ತಾಯಿ ಸಿಕ್ಕಂತಾಗುತ್ತದೆ, ಮತ್ತೆ ಅನುಷಳನ್ನು ಸಂತೋಷವಾಗಿಡಬಹುದು ಎಂದು ಹೀಗೆ ಮಾಡಿಬಿಟ್ಟೆ. ತಪ್ಪಾಯ್ತು ಸತೀಶ್ ಎಂದು ಕೇಳಿದರು. ಸತೀಶ್ ಅವರ ಕಾಲಿನ ಮೇಲೆ ಬಿದ್ದು ಅತ್ತ. ಅವನಿಗೆ ಅತ್ಯಂತ ನೆಮ್ಮದಿಯಾಗಿತ್ತು. ಇನ್ನು ತನಗೆ ಮಕ್ಕಳೇ ಬೇಡ, ಇದೊಂದೇ ಮಗು ಸಾಕು ಎಂದು ನಿರ್ಧರಿಸಿಬಿಟ್ಟ. ಊರಿನ ಊರಲ್ಲಿನ ಅವರ ತಂದೆ ತಾಯರಿಗೆ ಮಗು ಹುಟ್ಟಿದ ವಿಷಯ ತಿಳಿಸಿದ. ಎಲ್ಲರೂ ವೈಷಮ್ಯ ಮರೆತು ಒಂದಾದರು. ಮಗುವಿನ ಮುದ್ದು ಮುಖ ನೋಡುತ್ತಲೇ ಹಳೆಯದನ್ನೆಲ್ಲ ಮರೆತು ಬಿಟ್ಟರು. ಗೊಡ್ಡು ನಂಬಿಕೆಗೆ ತಮ್ಮ ಮಕ್ಕಳನ್ನು ಬಲಿ ಮಾಡುತ್ತಿದ್ದೇವಲ್ಲ ಎಂದು ಮರುಗಿದರು. ಆದರೆ ಸತೀಶ್ ಮಾತ್ರ ಗುಟ್ಟಿನ ಬಾಯಿಗೆ ಬೀಗ ಜಡಿದು ಹೆಂಡತಿ ಮಗಳೊಂದಿಗೆ ಸುಖವಾಗಿದ್ದು ಬಿಟ್ಟು.
ಮನೆ ಮುಂದಿನ ಮಣ್ಣು ಮಣ್ಣುಗುಡ್ಡೆಯಲ್ಲಿ ಹೂತು ಹೋಗಿದ್ದ ದಾಸವಾಳ ಗಿಡಗಳಲ್ಲಿ ಒಂದು ಗಿಡ ಸಮಾಧಿಯಿಂದ ಹೊರಬಂದಿರಲಿಲ್ಲ. ಇನ್ನೆರಡು ಗಿಡಗಳು ನಿಧಾನವಾಗಿ ದಿನೇ ದಿನೇ ಒಂದೊಂದೇ ಎಲೆಗಳನ್ನು ಸಮಾಧಿಯಿಂದ ಬಿಡಿಸಿಕೊಳ್ಳುತ್ತಾ ಅರಳಲು ಶುರುವಾದುದನ್ನು ಕಂಡು ಆನಂದಪಟ್ಟ ಸತೀಶ್, ಸತ್ತಿದೆ ಎಂದು ತಿಳಿದಿರುವ ಗಿಡವು ಎದ್ದು ಬರುವ ಪವಾಡ ನಡೆಯಬಹುದೆನ್ನುವ ನಿರೀಕ್ಷೆಯಲ್ಲಿ ಗೆಲುವಾದ. ಬಹುಬೇಗ ಎಲ್ಲ ಗಿಡಗಳು ಹೂ ಬಿಡುವಂತಾಗಲಿ ಎಂದು ದೇವರಿಗೆ ಒಣಪ್ರಾರ್ಥನೆ ಸಲ್ಲಿಸಿದ. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ. ಓದಿದ್ರಲ್ಲಿ ತಪ್ಪಾದರೆ ದಯವಿಟ್ಟು ಕ್ಷಮಿಸಿ.